ಗಣೇಶನನ್ನು ಆರಾಧಿಸಲು ಅದರದ್ದೇ ಆದ ಆರಾಧನಾ ವಿಧಿವಿಧಾನಗಳಿವೆ, ನಿಯಮಗಳಿವೆ. ಮನೆಯಲ್ಲಿ ಬೆಳ್ಳಿಯ ಮತ್ತು ಮಣ್ಣಿನ ಗಣೇಶ ವಿಗ್ರಹಗಳನ್ನು ಸ್ಥಾಪಿಸುವುದರ ಪ್ರಯೋಜನವೇನು ಮತ್ತು ಮಣ್ಣಿನ ಗಣೇಶನನ್ನೇ ಮನೆಗೆ ಏಕೆ ತರಬೇಕು? ಯಾವ ರೀತಿ ಗಣೇಶನನ್ನು ಪೂಜಿಸಿ ಒಲಿಸಿಕೊಳ್ಳಬೇಕು? ಗಣೇಶನನ್ನು ಯಾವ ದಿಕ್ಕಿನಲ್ಲಿ ಕೂರಿಸಬೇಕು ಎಂದು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸನಾತನ ಧರ್ಮದಲ್ಲಿ ಯಾವುದೇ ಶುಭ ಸಮಾರಂಭವನ್ನು ಆರಂಭಿಸುವ ಮುನ್ನ ಗಣಪತಿಯನ್ನು ಪೂಜಿಸುವ ಸಂಪ್ರದಾಯವಿದೆ. ಒಂದೇ ಗಣೇಶನನ್ನು ಬೇರೆ ಬೇರೆ ಹೆಸರುಗಳಿಂದ ಕರೆಯಲಾಗುತ್ತದೆ. ಗಣಪತಿಯನ್ನು ಲಂಬೋದರ, ಗಜಾನನ, ವಿಘ್ನಹರ್ತ, ಬಪ್ಪ, ಗಣಪತಿ, ಸಿದ್ಧಿವಿನಾಯಕ ಮುಂತಾದ ಹೆಸರುಗಳಿಂದ ಕರೆಯಲಾಗುತ್ತದೆ. ಯಾರು ಪ್ರತಿನಿತ್ಯ ಗಣೇಶನನ್ನು ಪೂಜಿಸುತ್ತಾರೋ ಅವರ ಜೀವನದಲ್ಲಿ ಬರುವ ಎಲ್ಲ ತೊಂದರೆಗಳು ದೂರವಾಗುತ್ತವೆ ಎಂಬ ನಂಬಿಕೆಯೂ ಇದೆ. ಗಣೇಶನನ್ನು ಪೂಜಿಸಿ ಕೆಲಸವನ್ನು ಆರಂಭಿಸುವುದರಿಂದ ಆ ಕೆಲಸವು ಮಂಗಳಕರವಾಗುತ್ತದೆ ಮತ್ತು ಅದೇ ಸಮಯದಲ್ಲಿ ಆ ಕೆಲಸದಲ್ಲಿ ಯಾವುದೇ ತೊಂದರೆ ಇರುವುದಿಲ್ಲ. ಶಾಸ್ತ್ರಗಳ ಪ್ರಕಾರ ಗಣಪತಿಯನ್ನು ಪೂಜಿಸುವುದರಿಂದ ವ್ಯಕ್ತಿಯ ಜೀವನದ ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ಯಾರು ಗಣಪತಿಯನ್ನು ಪೂರ್ಣ ಭಕ್ತಿಯಿಂದ ಪೂಜಿಸುತ್ತಾರೋ ಅವರ ಎಲ್ಲ ಇಷ್ಟಾರ್ಥಗಳು ದೇವರು ಪೂರೈಸುತ್ತಾನೆ. ಹಾಗೆಯೇ ನೀವು ಸಹ ಗಣೇಶನ ಆಶೀರ್ವಾದ ಪಡೆಯಬೇಕಾದರೆ ಇಂತಹ ಗಣೇಶ ಮೂರ್ತಿಯನ್ನು ನಿಮ್ಮ ಮನೆಯಲ್ಲಿ ಇಡಲೇಬೇಕು. ಅಲ್ಲದೆ ಗಣೇಶನ ವಿಗ್ರಹವನ್ನು ಇರಿಸುವ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟ ಬರುತ್ತದೆ. ಯಾವ ರೀತಿಯ ಗಣೇಶನ ಮೂರ್ತಿಯನ್ನು ಮನೆಯಲ್ಲಿ ಇಟ್ಟರೆ ಒಳ್ಳೆಯದು ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಗಣೇಶನನ್ನು ಪ್ರೀತಿಯಿಂದ ಭಕ್ತಿಯಿಂದ ಆರಾಧಿಸುವವರು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಜೈ ಮಹಾಗಣಪತಿ ಎಂದು ಕಮೆಂಟ್ ಮಾಡಿ. ಗಣೇಶನ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲಿರುತ್ತದೆ. ಜ್ಯೋತಿಷ್ಯ ಶಾಸ್ತ್ರಗಳ ಪ್ರಕಾರ ಮನೆಯಲ್ಲಿರುವ ಗಣೇಶನ ವಿಗ್ರಹ ಬೆಳ್ಳಿಯದ್ದಾಗಿರಬೇಕು. ಬೆಳ್ಳಿಯ ವಿಗ್ರಹಗಳನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಮನೆಯಲ್ಲಿ ಇಡುವುದರಿಂದ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ಅಷ್ಟೇ ಅಲ್ಲ, ವ್ಯಾಪಾರ ಉದ್ಯೋಗದಲ್ಲೂ ಸಾಕಷ್ಟು ಪ್ರಗತಿ ಕಾಣುವಿರಿ. ಬೆಳ್ಳಿಯಿಂದ ತಯಾರಿಸಿದ ಗಣೇಶನ ಮೂರ್ತಿಯನ್ನು ಪೂಜಿಸುವುದರಿಂದ ವ್ಯಕ್ತಿಯು ಜೀವನದ ಆರಂಭದಲ್ಲಿ ಖ್ಯಾತಿಯನ್ನು ಪಡೆಯುತ್ತಾನೆ. ನೀವು ವ್ಯಾಪಾರಸ್ಥರಾಗಿದ್ದರೆ ನೀವು ಅಂಗಡಿಯಲ್ಲಿ ಬೆಳ್ಳಿಯ ವಿಗ್ರಹವನ್ನು ಸ್ಥಾಪಿಸಬೇಕು. ಇದು ನಿಮ್ಮ ವ್ಯಾಪಾರವನ್ನು ತುಂಬ ಚೆನ್ನಾಗಿ ನಡೆಯುವಂತೆ ಮಾಡುತ್ತದೆ. ಬೆಳ್ಳಿಯ ವಿಗ್ರಹವನ್ನು ಅಂಗಡಿಯಲ್ಲಿ ಇಡುವುದರಿಂದ ಹೆಚ್ಚಿನ ಪ್ರಯೋಜನಗಳೂ ಇವೆ. ಅದೇ ಸಮಯದಲ್ಲಿ ಸಂಪತ್ತಿನ ಹೆಚ್ಚಳವೂ ಆಗುತ್ತದೆ. ಮನೆಯಲ್ಲಿ ಮರದ ಪ್ರತಿಮೆಯನ್ನು ಸ್ಥಾಪಿಸುವುದು ತುಂಬ ಮಂಗಳಕರ. ಆದರೆ ತಜ್ಞ ಜ್ಯೋತಿಷ್ಯಗಳ ಸಲಹೆ ಮೇರೆಗೆ ಮನೆಯಲ್ಲಿ ಮರದ ಗಣೇಶನ ವಿಗ್ರಹವನ್ನು ಸ್ಥಾಪಿಸಬೇಕು. ಅದೇ ಮರದ ಪ್ರತಿಮೆಯು ವ್ಯಕ್ತಿಗೆ ಸಂತೋಷ ಮತ್ತು ಅದೃಷ್ಟವನ್ನು ತರುತ್ತದೆ. ಇದರೊಂದಿಗೆ ನಿಮ್ಮ ಜೀವನವು ಬಹಳ ದೀರ್ಘವಾಗಿರುತ್ತದೆ. ಸ್ಥಳೀಯರು ತಮ್ಮ ಮನೆಯಲ್ಲಿ ತಾಮ್ರದ ವಿಗ್ರಹವನ್ನು ಸಹ ಸ್ಥಾಪಿಸಬಹುದು.
ಇದರಿಂದ ಮನೆಯಲ್ಲಿ ಸಂತಸ ಮೂಡುತ್ತದೆ. ಇದರಿಂದ ಆ ಕುಟುಂಬಕ್ಕೆ ಸಾಕಷ್ಟು ಲಾಭವಾಗುವುದು. ಅದೇ ಸಮಯದಲ್ಲಿ ಸಂತೋಷವೂ ಮನೆಯಲ್ಲಿ ಹೆಚ್ಚಾಗುತ್ತದೆ. ಮನೆಯಲ್ಲಿನ ನಕಾರಾತ್ಮಕತೆಯು ದೂರವಾಗುತ್ತದೆ ಮತ್ತು ಮನೆಯಲ್ಲಿ ಶಾಂತಿ ಹೆಚ್ಚಾಗುತ್ತದೆ. ಅನಾದಿ ಕಾಲದಿಂದಲೂ ದೇವರ ರೂಪವನ್ನು ಕೇವಲ ಮಣ್ಣಿನ ಮೂರ್ತಿಗಳಂತೆ ತಯಾರಿಸಿ ಪೂಜಿಸಲಾಗುತ್ತಿದೆ. ಇದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಮತ್ತೊಂದೆಡೆ ಮನೆಯಲ್ಲಿ ಮಣ್ಣಿನ ಮಾಡಿದ ಗಣೇಶನ ಮೂರ್ತಿಯನ್ನು ಪೂಜಿಸುವುದು ವ್ಯಕ್ತಿಯ ಜೀವನದ ಎಲ್ಲ ರೀತಿಯ ದುಃಖಗಳನ್ನು ನಾಶಪಡಿಸುತ್ತದೆ. ಮನೆಯಲ್ಲಿ ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪಿಸಿ ಭಕ್ತಿಯಿಂದ ಪೂಜಿಸುವ ವ್ಯಕ್ತಿಗೆ ಗಣೇಶನು ಅವರು ಬಯಸಿದ ವರವನ್ನು ನೀಡುತ್ತಾನೆ. ಈ ರೀತಿಯ ವಿಗ್ರಹವನ್ನು ಮನೆಗೆ ಬಹಳ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಅಂತಹ ವಿಗ್ರಹವನ್ನು ಮನೆಯಲ್ಲಿ ಇಡುವುದರಿಂದ ಎಲ್ಲ ಸ್ಥಗಿತಗೊಂಡ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಯಾರು ಗಣೇಶನನ್ನು ಪೂಜಿಸುತ್ತಾರೋ ಅವರ ಮೇಲೆ ದೇವರು ಖಂಡಿತವಾಗಿಯೂ ತನ್ನ ಆಶೀರ್ವಾದವನ್ನು ನೀಡುತ್ತಾನೆ. ಮಣ್ಣಿನ ಗಣೇಶನ ಮೂರ್ತಿಯನ್ನು ಮನೆಯಲ್ಲಿ ಇಡುವುದರಿಂದ ಮನೆಯಲ್ಲಿ ಪ್ರೀತಿ ಹೆಚ್ಚಾಗುತ್ತದೆ. ಈ ವಿಗ್ರಹವು ಮನೆಗೆ ತುಂಬ ಒಳ್ಳೆಯದು. ಹಾಗೆಯೇ ಇಂತಹ ಮೂರ್ತಿಯನ್ನು ಮನೆಯಲ್ಲಿ ಇಡುವುದರಿಂದ ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ. ಮನೆಯಲ್ಲಿ ಎರಡಕ್ಕಿಂತ ಹೆಚ್ಚು ಗಣೇಶನ ಮೂರ್ತಿಗಳನ್ನು ಇಡಬಹುದು, ಆದರೆ ಅವುಗಳನ್ನು ಒಂದೇ ಸ್ಥಳದಲ್ಲಿ ಇಡಬೇಡಿ. ಬಲಭಾಗದಲ್ಲಿ ಸೊಂಡಲಿರುವ ಗಣಪತಿಯನ್ನು ಪೂಜಿಸಲು ವಿಶೇಷ ನಿಯಮಗಳಿರುವ ಕಾರಣ ಈ ಗಣೇಶನ ಮೂರ್ತಿಯನ್ನು ಮನೆಯಲ್ಲಿಡಬಾರದು. ಅಲ್ಲದೆ ಗಣೇಶನ ಮೂರ್ತಿಯನ್ನು ಬಾಗಿಲ ಮೇಲೆ ಇಡುವುದರಿಂದ ಮನೆಯಲ್ಲಿ ಸಕಾರಾತ್ಮಕತೆ ಬರುತ್ತದೆ. ಅದೇ ಸಮಯದಲ್ಲಿ ಗಣೇಶನ ಹಿಂಭಾಗವು ಗೋಚರಿಸದ ರೀತಿಯಲ್ಲಿ ವಿಗ್ರಹವನ್ನು ಇಡಬೇಕು. ಗಣೇಶನ ಮೂರ್ತಿಯ ಮುಖವು ಯಾವಾಗಲೂ ಏಳು ಮುಖ್ಯ ದ್ವಾರಗಳ ಹೊರಗೆ ಇರಬೇಕು. ನಿಮ್ಮ ಮನೆಯಲ್ಲಿ ಎರಡು ವಿಗ್ರಹಗಳಿದ್ದರೆ ಒಂದನ್ನು ಹೊರಮುಖ ಮಾಡಿ ಮತ್ತು ಒಳಮುಖ ಮಾಡಿ ಇಡಬೇಕು. ಮನೆಯಲ್ಲಿ ಪೂಜಾ ಸ್ಥಳದಲ್ಲಿ ಗಣಪತಿಯ ವಿಗ್ರಹವನ್ನು ಇರಿಸಿದರೆ ಅದು ತುಂಬ ದೊಡ್ಡದಾಗಿರಬಾರದು. ಮನೆಯಲ್ಲಿ ಯಾವಾಗಲೂ ಚಿಕ್ಕ ವಿಗ್ರಹವನ್ನು ಮಾತ್ರ ಇಡಬೇಕು ಎಂಬುದನ್ನು ನೆನಪಿಟ್ಟುಕೊಳ್ಳಿ. ಅದೇ ಸಮಯದಲ್ಲಿ ಗಣೇಶನ ಮೂರ್ತಿಯನ್ನು ಮನೆಯ ಲಿವಿಂಗ್ ರೂಮ್ನಲ್ಲಿ ಇಡಬಾರದು. ಇದರೊಂದಿಗೆ ಗಣಪತಿಯನ್ನು ಮೆಟ್ಟಿಲುಗಳ ಕೆಳಗಿರುವ ಸ್ಥಳದಲ್ಲಿಯೂ ಕೂಡ ಇಡಬಾರದು. ಗಣೇಶನೊಂದಿಗೆ ಲಕ್ಷ್ಮಿಯನ್ನು ಮಾತ್ರ ಪೂಜಿಸಬೇಕು. ಲಕ್ಷ್ಮಿಯ ವಿಗ್ರಹವು ಯಾವಾಗಲೂ ಗಣೇಶನ ಬಲಭಾಗದಲ್ಲಿರಬೇಕು ಎಂಬುದನ್ನು ನೆನಪಿನಲ್ಲಿಡಿ. ನಿಮ್ಮ ಮನೆಯಲ್ಲಿನ ಗಣೇಶನ ವಿಗ್ರಹವಿದ್ದರೆ ಪ್ರತಿದಿನ ಧೂಪ ದೀಪವನ್ನು ಹಾಕಬೇಕು. ನೀವು ಪ್ರತಿದಿನ ಎಲ್ಲ ದೇವತೆಗಳನ್ನು ಪೂಜಿಸಬೇಕು. ಇದು ತುಂಬ ಮಂಗಳಕರವಾಗಿದೆ. ಪೂಜಾ ಕೋಣೆಯಲ್ಲಿ ಧೂಪ ದೀಪವನ್ನು ನಿಯಮಿತವಾಗಿ ಬೆಳಗಿಸಬೇಕು. ಗಣಪತಿ ವಿಗ್ರಹವನ್ನು ಈ ಮೇಲಿನ ವಿಧಿವಿಧಾನಗಳ ಪ್ರಕಾರ ಮನೆಯಲ್ಲಿ ಸ್ಥಾಪಿಸಿ ಪೂಜಿಸುವುದರಿಂದ ಹಾಗೂ ಗಣೇಶನ ವಿಗ್ರಹವನ್ನು ಇರಿಸುವುದರಿಂದ ಮನೆಯಲ್ಲಿ ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟ ಬರುತ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಯಾವೆಲ್ಲ ಗಣೇಶನಿಗೆ ಪ್ರಿಯವಾದದ್ದು, ಗಣೇಶನನ್ನು ಹೇಗೆ ಕೂರಿಸಬೇಕು ಎಂದು ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಜೈ ಮಹಾಗಣಪತಿ ಎಂದು ಕಮೆಂಟ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.